Hi hello friends, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಡನ್ನಾಗಿ ನಾವು ಹಾಸ್ಪಿಟಲಿಗೆ ಹೊರಟಿದ್ದೀವಿ. ಯಾಕೆ ಅಂದರೆ ಶಿವಮೊಗ್ಗಕ್ಕೆ ನನಗೆ ಹಾಸ್ಪಿಟಲಿಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀವಿ, ಮೆಟ್ರೋ ಹಾಸ್ಪಿಟಲಿಗೆ. ನನಗೆ ಒಂದು ತಿಂಗಳಿಂದ ತುಂಬ ತಲೆನೋವು ಬರ್ತಿದೆ, ಯಾಕೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ತೋರಿಸ್ಕೊಂಬಂದ್ಬಿಡೋಣ ಅಂತ. ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ದೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಕಮ್ಮಿ ಆಗಿತ್ತು. ಆಲ್ರೆಡಿ ಒಂದು ಐದಾರು ಸಲ ತೋರಿಸಿದ್ದೀನಿ ನಾನಲ್ಲಿ ಮೆಟ್ರೋ ಹಾಸ್ಪಿಟಲಲ್ಲಿ. ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಿದ್ರು, ಕಮ್ಮಿ ಆಗ್ತಿತ್ತು. ಈ ಸಲ ಯಾಕೋ ತುಂಬ ತಲೆನೋವ್ತಿದೆ, ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕೂಡ ಕಮ್ಮಿ ಆಗ್ತಿಲ್ಲ. ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ಹೆಂಗಾಗ್ತಿದೆ ಅಂದರೆ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಸ್ವಲ್ಪ ಹೊತ್ತು ಕಮ್ಮಿ ಆಗುತ್ತೆ, ಇಲ್ಲ ಒಂದಿನ ತಲೆನೋವು ಇರುತ್ತೆ, ಇಲ್ಲ ಇರೋ ಇನ್ನೊಂದು ದಿನ ಇರೋದಿಲ್ಲ, ಆ ರೀತಿಯಾಗಿ, ಇಲ್ಲ ಇದ್ದಕ್ಕಿದ್ದಾಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹೋಗಿ ತೋರಿಸ್ಕೊಂಬಂದ್ಬಿಡೋಣ ಅಂತ ಹೋಗ್ತಿದ್ದೀವಿ. ಆಲ್ರೆಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ, ಆರೂವರೆಗೆ ಬರ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್. ಮೆಟ್ರೋದಲ್ಲಿ ಮಧುಸೂದನ್ ಡಾಕ್ಟರ್ ಅವರು ನ್ಯೂರೋ ಸರ್ಜನ್ನು. ನಾನಂತೂ ತುಂಬ ಜನನ ಕಳಿಸಿದ್ದೀನಿ ಅಲ್ಲಿಗೆ. ಹೋಗಿ ಬಂದವರು ಎಲ್ಲರೂ ಕೂಡ ಚೆನ್ನಾಗಿ ನೋಡ್ತಾರೆ, ಆರಾಮಾಗಿದೆ ಅಂತಲೇ ಹೇಳ್ತಾರೆ. ನನಗೆ ಆ ಡಾಕ್ಟ್ರು ಐದು ವರ್ಷದ ಹಿಂದೆನೇ ಗೊತ್ತು, ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ. ಆವಾಗ ನಾವು ಎನ್ ಎಚ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ I C U ಅಲ್ಲೆಲ್ಲ ಇದ್ದರು, ಸ್ವಲ್ಪ ಆರಾಮಾಗಿತ್ತು, ಆದರೆ ತಲೆನೋವು ಕಮ್ಮಿ ಆಗ್ತಿರಲಿಲ್ಲ. ಇಲ್ಲಿ ತೋರಿಸಿದ್ಮೇಲೆ ಇಲ್ಲೂ ಕೂಡ ಒಂದು ಹದಿನೈದು ದಿನ ಇದ್ವಿ ಈ ಹಾಸ್ಪಿಟಲಲ್ಲಿ. ತುಂಬ ಚೆನ್ನಾಗಿ ನೋಡಿದ್ರು. ನಾವು ಇಲ್ಲಿ ಕಮ್ಮಿ ಆಗಿಲ್ಲ ಅಂದರೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಅಷ್ಟರಲ್ಲಿ ಈ ಡಾಕ್ಟ್ರೆಲ್ಲ ನೋಡಿದ್ಮೇಲೆ ಅವ್ರು ಹುಷಾರಾದರು. ಈಗ ನಮ್ಮ ಮನೆಯವ್ರು ಕೂಡ ಅಲ್ಲೇ ತೋರಿಸ್ಕೊತಿರ್ತಾರೆ. ತಲೆನೋವೆಲ್ಲ ಏನಾದ್ರು ಬಂದರೆ ಅವ್ರಿಗೂ ಕೂಡ ನಮ್ಮ ಮನೆಯವರು ಇದ್ದಕ್ಕಿದ್ದಾಗೆ ತಲೆನೋವೆಲ್ಲ ಬಂದು ಅಡ್ಮಿಂಟೆಲ್ಲ ಮಾಡಿದ್ವಿ. ಆವಾಗ ತುಂಬ ಚೆನ್ನಾಗಿ ನೋಡಿದ್ರು. ಹಾಗಾಗಿ ನನಗೆ ಗೊತ್ತು, ನಂಗೆ ತುಂಬ ಜನ ಕೇಳ್ತಾರೆ ಎಲ್ಲಿ ತೋರಿಸಿದ್ರಿ ಅಂತ, ನಿಮ್ಮ ಮನೆಯವ್ರಿಗೆ ಎಲ್ಲಿ ತೋರಿಸಿದ್ರಿ ಅಂತ, ಹಾಗೆ ನನಗೆ ತಲೆನೋವಿಗೆ ಎಲ್ಲಿ ತೋರಿಸ್ಕೊಳ್ತೀನಿ ಅಂತ. ಅದಕ್ಕೋಸ್ಕರ ನಾನು ತುಂಬ ಜನನಲ್ಲಿ ಕಳಿಸಿದ್ದೀನಿ, ಎಲ್ರಿಗೂ ಕೂಡ ಚೆನ್ನಾಗಾಗಿದೆ. ಇವಾಗ ಟೈಮ್ ಆಲ್ರೆಡಿ ಆರು ಗಂಟೆ ಆಗಿತ್ತು. ಇಲ್ಲಿ ವಿದ್ಯಾರ್ಥಿ ಕೆಫೆ ಅಂತ, ಇದು ಮೆಟ್ರೋ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲೇ ಹಿಂದ್ಗಡೆ ಇದೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಟಿಫನ್, ಊಟ, ಸ್ನ್ಯಾಕ್ಸ್, ಟೀ, ಕಾಫಿ ಎಲ್ಲ. ಅದಕ್ಕೋಸ್ಕರ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾನು ಬೋಂಡ ಸೂಪ್ ತೊಗೊಂಡಿದ್ದೆ, ನಮ್ಮ ಮನೆಯವರು ಮಂಡಕ್ಕಿ ತೊಗೊಂಡಿದ್ದರು. ತಿಂದ್ಬಿಟ್ಟು ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಹಾಗೆ ನಾನು ಟೀ ತೊಗೊಂಡಿದ್ದೆ. ಫ್ರೆಂಡ್ಸ್, ಇದೆ ಮೆಟ್ರೋ ಹಾಸ್ಪಿಟಲ್. ಸ್ವಲ್ಪ ಗಂಟ್ಲು ಕೂಡ ಧ್ವನಿ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ, ಅದಕ್ಕೂ ವಾಯ್ಸ್ ಈ ರೀತಿಯಾಗಿದೆ. ಇವಾಗ ಒಳಗಡೆ ಹೋಗಿ ಡಾಕ್ಟ್ರೆಲ್ಲ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಹೇಳಿ ಅಮೌಂಟೆಲ್ಲ ಕೊಟ್ಟು ಫೈಲೆಲ್ಲ ಕೊಟ್ಟು ಟೋಕನ್ ತೊಗೊಳ್ತಿದ್ವಿ. ಆಲ್ರೆಡಿ ಬರ್ಸಿದ್ವಿ, ಈಗ ಫೈಲ್ ಕೊಟ್ಟು ಸ್ಲಿಪ್ ಇಸ್ಕೋಬೇಕಷ್ಟೆ. ಹಾಗೆ ಇಲ್ಲಿ ಯಾವ್ಯಾವ ಡಾಕ್ಟ್ರ್ ಇದ್ದಾರೆ, ಏನೇನಕ್ಕೆಲ್ಲ ನೋಡ್ತಾರೆ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ ಅಂತ ಕೂಡ ಅಲ್ಲಿ ಸೈಡಿಗೆ ಹಾಕಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಾನು ಯಾಕೆ ಇಲ್ಲಿ ಹಾಸ್ಪಿಟಲ್ ವ್ಲಾಗ್ ಮಾಡಿದೆ ಅಂದರೆ, ಎಷ್ಟೋ ಜನಕ್ಕೆ ತುಂಬ ಎಲ್ಲ ತಲೆನೋವು ಬರ್ತಿರುತ್ತೆ, ಕಮ್ಮಿ ಆಗ್ತಿರಲ್ಲಲ್ವ, ಅವರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಹಾಗೆ ಇಲ್ಲಿ ಏನೇನಕ್ಕೆಲ್ಲ ನೋಡ್ತಾರೆ ಅಂತ ಕೂಡ ಈ ಕಡೆ ಸೈಡಲ್ಲಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಯಾವ್ಯಾವ ಡಾಕ್ಟರ್ ಇದ್ದಾರೆ ಅಂತ ಕೂಡ ಹಾಕಿದ್ದಾರೆ. ನಾವು ಬಂದಾಗ ಖಾಲಿ ಇತ್ತು ಹಾಸ್ಪಿಟಲ್ಲು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಬೇಕು, ಫುಲ್ಲು ರಶ್ ಆಗಿಬಿಡುತ್ತೆ. ಡಾಕ್ಟ್ರೆಲ್ಲ ಆರೂವರೆ ಮೇಲೆ ಬರ್ತಾರಲ್ವ ಸಂಜೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಆರು ಕಾಲೇನೋ ಆಗಿತ್ತು ಇವಾಗ. ಇನ್ಮೇಲೆಲ್ಲ ಡಾಕ್ಟರ್ಸು ಬರ್ತಾರೆ. ಒಂದು ಐದಾರು ಜನ ಆದಮೇಲೆ ಇದೆ ನಮ್ಮದು, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀವಿ. ಸಾನು ನಾನು ಕೂತ್ಕೊಂಡಿದ್ದೀವಿ. ಫ್ರೆಂಡ್ಸ್, ಒಳಗಡೆ ಹೋಗಿ ತೋರಿಸ್ಕೊಂಬಂದ್ವಿ. ನನಗೆ ಅವರು ಲಾಸ್ಟ್ ಟೈಮೇ ಹೇಳಿದರು, ನೀವು ಜಾಸ್ತಿ ಎಲ್ಲ ಟೆನ್ಷನ್ ತೊಗೊಳ್ಳೋ ಹಾಗಿಲ್ಲ ಅಂತ, ಹಾಗೆ ಚಳೀಲೆಲ್ಲ ಜಾಸ್ತಿ ಹೋಗ್ಬಾರ್ದಂತ. ನಾನು ಚಳೀಲೆಲ್ಲ ಏನು ಜಾಸ್ತಿ ಎಲ್ಲ ಹೋಗಿಲ್ಲ, ಆದರೂ ಕೂಡ ತಲೆನೋವು ಬಂದಿದೆ. ಒಂದು ತಿಂಗಳಿಗಾಗಷ್ಟು ಮೆಡಿಷನ್ ಎಲ್ಲ ಕೊಟ್ಟಿದ್ದಾರೆ. ಕಮ್ಮಿ ಆಗಿಲ್ಲ ಅಂದರೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸೋಣ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಮಾಡಿಸಿದ್ವಿ, ಇನ್ನೂ ಒಂದು ಸಲ ಮಾಡಿಸೋಣ ಅಂತ ಹೇಳಿದ್ದಾರೆ. ಸರಿ ಅಂತ ಹೇಳಿ ಬಂದ್ವಿ. ಈಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಮೊದಲು ಇವಾಗ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ, ಫುಲ್ ತಲೆನೋವಿದ್ದಾಗ ತೊಗೊಳ್ಳಿ ಅಂತ. ಹಾಗೆ ತುಂಬ ಟ್ಯಾಬ್ಲೆಟ್ಸ್ ಯಾವಾಗ ಯಾವಾಗ ನುಂಗಬೇಕು ಅಂತೆಲ್ಲ ಬರ್ಕೊಟ್ಟಿದ್ದಾರೆ. ಕರೆಕ್ಟಾಗಿ ಒಂದು ತಿಂಗಳು ತೊಗೊಳ್ಳಿ, ಕಮ್ಮಿ ಆಗಿಲ್ಲ ಅಂತ ಅಂದರೆ ಬಂದು ತೋರಿಸ್ಕೊಳ್ಳಿ. ಆಮೇಲೆ ಎಮ್ ಆರ್ ಐಸ್ ಕೂಡ ಎಮ್ ಆರ್ ಐ ಸ್ಕ್ಯಾನ್ ಕೂಡ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹ್ಞೂ ಅಂತ ಹೇಳಿದ್ದೀವಿ, ನೋಡೋಣ. ಇಲ್ಲಿಂದ ನಾವು ಹೊರಟ್ವಿ. ನಮ್ಮನೆಯವರು ಊಟ ಮಾಡೋಗೋಣ ಅಂತ ಅಂದರು. ಆವಾಗಲೇ ಇನ್ನೂ ಸಂಜೆ ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಹೊಟ್ಟೆ ಹಸಿವಾಗಿರಲಿಲ್ಲ, ಅದಕ್ಕೆ ಬೇಡ ಮುಂದೆ ಎಲ್ಲಾದರೂ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಬೇರೆ ಇದೆ, ನೋಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಸ್ಟಾರ್ಟ್ ಅದಕ್ಕೋಸ್ಕರ ಜಿಯೋ ಸಿನಿಮಾ ಆ್ಯಪಲ್ಲಿ ಮೊಬೈಲಲ್ಲಿ ಹಾಕ್ಕೊಂಡು ಕಾರಲ್ಲಿ ನೋಡ್ಕೊತ ಹೋಗ್ತಾಯಿದ್ದೀವಿ. ಈ ಸಲ ಬಿಗ್ ಬಾಸಲ್ಲಿ ಡ್ರೋನ್ ಪ್ರತಾಪ್ ಅವ್ರು ಗೆಲ್ಲಬೇಕು ಅಂತ ತುಂಬ ಆಸೆ ಇದೆ, ನೋಡೋಣ ಏನಾಗುತ್ತೆ ಅಂತ.
ಈ ಸಲ ಬಿಗ್ ಬಾಸ್ನ ನಾನು ಈ ಸೀಸನ್ನು ಫುಲ್ಲು ಸ್ಟಾರ್ಟಿಂಗಿಂದನೂ ಎಂಡ್ವರೆಗೂ ನೋಡಿದ್ದೀನಿ ಅಂದರೆ ಇದೇ ಸೀಸನ್. ಅದು ಪ್ರತಾಪ್ ಅವ್ರಿಗೋಸ್ಕರ. ಪ್ರತಾಪ್ ಗೆಲ್ಲಬೇಕು ಅಂತ ತುಂಬ ಆಸೆ ಇತ್ತು. ಏನು ಮಾಡೋದು, ಕಾರ್ತಿಕ್ ಅವ್ರು ಗೆದ್ದರು. ಬೇಜಾರಂದರೆ ತುಂಬ ಬೇಜಾರಾಗ್ತಿದೆ. ಪ್ರತಾಪ್ ಅವ್ರು ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವ್ರು ಗೆದ್ದಿದ್ರೆ ಇನ್ನೂ ತುಂಬ ಖುಷಿ ಆಗ್ತಿತ್ತು. ತುಂಬ ಜನ ಕೂಡ ಪ್ರತಾಪ್ ಅವರೇ ವಿನ್ ಆಗಬೇಕು ಅಂತಿತ್ತು. ಕಾರ್ತಿಕ್ ಅವರು ವಿನ್ ಆದರು, ಇವರು ರನ್ನರ್ ಅಪ್ ಆದರು, ಅದೇ ಖುಷಿ. ಈಗ ನಾವು ಊಟಕ್ಕೆ ಬಂದ್ವಿ. ಇಲ್ಲಿ ಫುಲ್ಲು ರಶ್ ಇತ್ತು ಡಾಬಾ, ತೋರಿಸ್ತೀನಿ ನಿಮಗೆ. ಆ ಕಡೆ ಎಲ್ಲ ಫುಲ್ಲು ರಶ್ ಇತ್ತು. ಅದಕ್ಕೋಸ್ಕರ ನಾವು ಕಾರಲ್ಲೇ ಊಟ ಮಾಡಿಬಿಡೋಣ ಅಂತ ಕಾರಲ್ಲಿ ಕೂತ್ಕೊಂಡಿದ್ದೀವಿ ನಾನು ಸಾನು. ಇಲ್ಲೇ ಊಟ ಮಾಡಿಬಿಟ್ಟು ಹೋಗೋಣ ಅಂತ. ಆ ಕಡೆ ಸೈಡಲ್ಲಿ ನೋಡಿ ಎಲ್ಲ ಫುಲ್ ರಶ್ ಇತ್ತು, ಅದಕ್ಕೆ ಸುಮ್ಮನೆ ಕಾರಲ್ಲೇ ಊಟ ಮಾಡಿಬಿಡೋಣ ಅಂತ. ಹಾಗೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಲೈವಲ್ಲಿ ಕೂಡ ನೋಡ್ತಿದ್ವಲ್ಲ, ಅದಕ್ಕೆ ಇಲ್ಲೇ ಕೂತ್ಕೊಂಡ್ವಿ, ಇಲ್ಲೇ ತಂದುಕೊಟ್ರು. ನಾವಿವತ್ತು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ವೆಜ್ ತೊಗೊಂಡಿದ್ದೀವಿ. ದಾಲ್ ಮತ್ತು ರೋಟಿ ತೊಗೊಂಡ್ವಿ. ಅದಾದಮೇಲೆ ಕರ್ಡ್ ರೈಸ್ ತೊಗೊಂಡ್ವಿ. ಊಟ ಮಾಡಿಬಿಟ್ಟು ಮನೆಗೆ ಹೊರಡಬೇಕು. ಆ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಸ್ವಲ್ಪ ತಲೆನೋವು ಕಮ್ಮಿ ಅನ್ನಿಸ್ತು. ಬೆಳಗ್ಗೆ ಅಂತೂ ಹೋಗ್ಬೇಕಾದ್ರೆ ಸಂಜೆ ಎಲ್ಲ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ತಲೆನೋವಿತ್ತು. ಮನೆಗೆ ಬಂದ್ವಿ ನಾವಿವಾಗ. ಇನ್ನು ಗ್ರ್ಯಾಂಡ್ ಫಿನಾಲೆ ಬರ್ತಾ ಇದೆ. ಟ್ರೋಫಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಅಟ್ಲೀಸ್ಟ್ ಸಂಗೀತ ಅವರಾದರೂ ಗೆದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಪ್ರತಾಪ್ ಇಲ್ಲ ಸಂಗೀತ ಅವರಿಬ್ಬರಲ್ಲೊಬ್ಬರು ಗೆದ್ದಿದ್ರು ತುಂಬ ಖುಷಿ ಆಗ್ತಿತ್ತು. ಕಾರ್ತಿಕ್ ಅವ್ರು ಗೆದ್ದಿದ್ದು ಕೂಡ ಖುಷಿ ಇದೆ. ವಿನಯ್ ಅವ್ರು ಗೆದ್ದಿಲ್ವಲ್ಲ, ಅದೇ ಖುಷಿ. ವಿನಯ್ ಅವ್ರು ಗೆದ್ದಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಯಾಕಂದರೆ ಅವರು ಎಲ್ಲರಿಗೂ ನೋ ಒಂಥರ ರಫಾಗೆಲ್ಲ ಮಾತಾಡ್ತಿದ್ರು, ಅದೆಲ್ಲ ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ಅಷ್ಟೊಂದು ಜೋರು ಜೋರಾಗೆಲ್ಲ ಮಾತಾಡ್ತಿದ್ರು. ಪ್ರತಾಪ್ ಗೆದ್ದುಬಿಟ್ಟಿದ್ರೆ ಅಂತೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಗ್ತಿತ್ತು. ಫಿನಾಲ್ ನೋಡಬೇಕಾದ್ರೆ ನನಗಂತೂ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು, ಅವ್ರು ಗೆಲ್ಲಿಲ್ಲ ಅಂತ. ಏನು ಮಾಡೋಕ್ಕಾಗುತ್ತೆ, ಪ್ರತಾಪ್ ಅವ್ರು ಗೆದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು. ಗೆದ್ದಿಲ್ಲ ಅಂತ ಬೇಜಾರು ಕೂಡ ಆಯಿತು.
ಫ್ರೆಂಡ್ಸ್, ಇವಾಗ ಬಿಗ್ ಬಾಸ್ ಮುಗೀತು. ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರಾದರು. ನಾವು ಎಲ್ಲರೂ ಪ್ರತಾಪ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ನಮಗೂ ಕೂಡ ಪ್ರತಾಪ್ ಆಗಬೇಕಿತ್ತು. ಏನು ಮಾಡೋಕ್ಕಾಗುತ್ತೆ, ಸೆಕೆಂಡ್ ಆದರೂ ಬಂದರು ಅಲ್ಲ, ಅದೇ ಖುಷಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.